airportನಲ್ಲಿ ಅರಳಿದ ಕಲೆ, ಕಲೆಯಲ್ಲಿ ಅರಳಿದ ಕನ್ನಡ ಚಿತ್ರರಂಗದ ತಾರೆಗಳು. ಸುಂದರವಾಗಿ ಚೊಕ್ಕವಾಗಿ ಚಿತ್ರಗಳನ್ನು ಬಿಡಿಸುವುದೇ ಒಂದು ಕಲೆ. ನೋಡೋದಕ್ಕೆ ಯಾರಿಗೆ ತಾನೇ ಇಷ್ಟ ಆಗೋದಿಲ್ಲ? ಬೆಂಗಳೂರಿನಲ್ಲಿ ತಿಂಗಳಿಗೋ ವರ್ಷಕ್ಕೊಮ್ಮೆ ನಡೆಯುವ ಚಿತ್ರಕಲೆ ಪ್ರದರ್ಶನ ಈಗ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲೂ ಪ್ರದರ್ಶಿಸಲಾಗಿದೆ. ಇನ್ನು ಅರವತ್ತೇಳು ಆರ್ಟಿಸ್ಟ್ಗಳ ಚಿತ್ರಕಲೆಯನ್ನು ಬಿಡಿಸುವುದು ಪ್ರಯಾಣಿಕರು ಕಣ್ತುಂಬಿಕೊಂಡಿದ್ದು, ಇನ್ನು ಡಾಕ್ಟರ್ ರಾಜ್ಕುಮಾರ್, ಬಣ್ಣ ಬಣ್ಣದ ಚಿತ್ರಕಲೆಗಳನ್ನು ಬಿಡಿಸುತ್ತಿರುವ ಕಲಾವಿದರು, ಕಲಾವಿದರ ಕೈಚಳಕವನ್ನ ವೀಕ್ಷಿಸುತ್ತಿರುವ ಪ್ರಯಾಣಿಕರು. ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಟರ್ಮಿನಲ್ ಎರಡರ ಬಳಿ ಆರ್ಟ್ ಪಾರ್ಕ್ ನಿರ್ಮಾಣ ಮಾಡಿದ್ದು, ದೇಶ.
ಅಥವಾ ಏನೋ ಒಂದು ಅಂದ್ರೆ ಮನಸ್ಸಿಗೆ ಸ್ಟ್ರೆಂತ್ ಇಲ್ದವರಿಗೆಲ್ಲ ಆರ್ಟ್ ಕಲಿಸಿ ಅವರು ಅದರಿಂದ ಹುಷಾರಾಗಿದ್ದಾರೆ. ಹೇಗೆ ಸಹ ಸಂಗೀತದಿಂದ ಒಂದು ಇದಾಗತ್ತಲ್ಲ, ಒಂದು ಮಾನಸಿಕವಾಗಿ ಅಭಿವೃದ್ಧಿ ಆಗುತ್ತೆ, ಕಲೆಯಿಂದನೂ ಅದು ಖಂಡಿತ ಆಗುತ್ತೆ.
ಇದು ಆರ್ಟ್ ಪಾರ್ಕ್ ಅಂತ ಪ್ರೋಗ್ರಾಮು ನಾವು ಅರೌಂಡ್ ಫೋರ್ಟೀನ್ ಇಯರ್ಸ್ ಇಂದ ಇದು ನಡೆಸ್ತಾ ಇದ್ದೀವಿ. ಬೇರೆ ಬೇರೆ ಜಾಗದಲ್ಲಿ ಕ- ರವೀಂದ್ರ ಕಲಾಕ್ಷೇತ್ರ ಹತ್ರ ಅಥವಾ ಬೇರೆ ಬೇರೆ ಜಾಗದಲ್ಲಿ ಮಾಡ್ತೀವಿ. ಇದೇ ಫಸ್ಟ್ ಟೈಮ್ ನಾವು ಇಂಟರ್ನ್ಯಾಷನಲ್ airportನಲ್ಲಿ ಮಾಡ್ತಾ ಇರೋದು. ನಾವು ಆ, ನಮ್ದು ಅಭಿಪ್ರಾಯ ಏನಂದ್ರೆ, ಆರ್ಟಿಸ್ಟು ನಾವು ಜನರ ಮಧ್ಯೆ ಹೋಗ್ತೀವಿ. So that is the purpose. ನಾವು ಇದು ಅದೇ ಇಂಟೆನ್ಷನ್ ಇಟ್ಕೊಂಡು ಇಲ್ಲಿ ನಾವು ಪ್ರೋಗ್ರಾಮ್ ಮಾಡ್ತಾ ಇರೋದು. So we are very thankful for Bangalore International Airport people who have given us this ಇದು ಆಪರ್ಚುನಿಟಿ ಕೊಟ್ಟಿದ್ದಾರೆ ನಮಗೆ. ಮತ್ತೆ ಅರೌಂಡ್ ಟ್ವೆಂಟಿ.